ಕಾಣಿಸುತ್ತೆ ಹೇಳಿ ಅಲ್ಲ ಬಾಬು.
ನಾರು ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ, ಮಧುಗಿರಿ ವಲಯ ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ, ಬಿಜೆಪಿ ಹಿರಿಯ ಮುಖಂಡ ನಾಯಕ ಬಿಕೆ ಮಂಜುನಾಥ್ ರವರ 62ನೇ ಜನ್ಮದಿನವನ್ನು ಅಭಿಮಾನಿಗಳು ಶಿರಾ ತಾಲೂಕಿನ ಬೇವಿನಹಳ್ಳಿ ಗ್ರಾಮದಲ್ಲಿ ಸಡಗರದಿಂದ ಆಚರಣೆ ಮಾಡಿದ್ರು. ಯುವ ಮುಖಂಡ ಯರವನಹಳ್ಳಿ ಯೋಗೀಶ್, ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀರಾಮ್, ಬಾಲಕೃಷ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜು, ಶಿರಾ ಬಿಜೆಪಿ ಮಾಜಿ ಅಧ್ಯಕ್ಷ ವಿಜಯರಾಜು, ಮಧು, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಜಯಣ್ಣ, ಮುಖಂಡ ರಾಜಣ್ಣ, ಉಣ್ಣೆ ನೇಕಾರರ ಸಂಘದ ಅಧ್ಯಕ್ಷ ಪಾಂಡುರಂಗಪ್ಪ, ನಾರಾಯಣಪ್ಪ, ಮಾಜಿ ಅಧ್ಯಕ್ಷ ಗುರುಸಿದ್ದಪ್ಪ, ಸಿದ್ದೇಶ್, ಹರೀಶ್, ಓಂಕಾರಪ್ಪ, ಇನ್ನೂ ಹಲವು ಬಿಕೆ ಮಂಜುನಾಥ್ ರವರ ಅಭಿಮಾನಿಗಳು ಈ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾದರು.
62ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಕರ್ನಾಟಕ ರಾಜ್ಯದ ನಾರು ಮತ್ತು ತೆಂಗು ಮತ್ತು ನಾರು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹಾಗೂ ಜಿಲ್ಲಾದ್ಯಂತ ಚಿರಪರಿಚಿತರು ಹಾಗೂ ಹಿಂದುಳಿದ ವರ್ಗದ ಏಕೈಕ ನಾಯಕರು ಅಂತ ಹೇಳಿ ನಮ್ಮ ಸಮಾಜದಲ್ಲಿಲ್ಲ. ಇವ್ರು ಬಿಟ್ಟರೆ ಹಿರಿಯ ನಾಯಕರು ನಮಗೆ ಮತ್ತಾರು ಸಿಗೋದಿಲ್ಲ. ಹಾಗೆ ನಾವು ಹಿಂದೆ 60 ವರ್ಷದನೇ ಹುಟ್ಟುಹಬ್ಬವನ್ನು ಶಿರಾದಲ್ಲಿ ಅದ್ಧೂರಿಯಾಗಿ ಆಚರಿಸ್ಕೊಂಡಿದ್ದೆಲ್ಲ ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಸೇರಿ ತುಂಬ ಅದ್ಧೂರಿಯಾಗಿ ನಡ್ಸ್ಕೊಂಡು ಹೋಗಿದ್ವಿ. ಇವತ್ತಿನ ದಿನ 62ನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಿದ್ದಾರೆ. ಇವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೂ ನಮ್ಮ ಹಿಂದುಳಿದ ವರ್ಗದ ಎಲ್ಲ ನಾಯಕರಲ್ಲಿ ವಿನಂತಿ, ಈಗ ಮುಂದೆ ಹೋಗ್ತಕ್ಕಂಥ ಬಿ.ಕೆ. ಮಂಜುನಾಥ್ ಅವರ ಸಹಾಯಕ್ಕೆ ಎಲ್ಲರೂ ಹಸ್ತ ಕೈ ಜೋಡಿಸಿ ಅವರನ್ನು ಉನ್ನತ ಮಟ್ಟಕ್ಕೆ ಸ್ಥಾನಕ್ಕೆ ಏರಿಸ್ಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ಕಳಕಳಿದ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಗ್ರಾಮಸ್ಥರ ಪರವಾಗಿ ಹಾಗೂ ಬಿ.ಕೆ. ಮಂಜುನಾಥ್ ಅಭಿಮಾನಿಗಳ ಪರವಾಗಿ ತುಂಬು ಹೃದಯದ ಸಂತೋಷವನ್ನು ನಾವು ಎಲ್ಲ ವ್ಯಕ್ತಪಡಿಸ್ತಾ ಇದ್ದೀವಿ ಹುಟ್ಟುಹಬ್ಬದ ಪ್ರಯುಕ್ತ. ದೇವರು ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಬಯಕೆ ಹಾಗೂ ಇನ್ನೂ ಹೆಚ್ಚಿನ ಉನ್ನತ ಅಧಿಕಾರಕ್ಕೆ ಇರಲಿ ಅಂತ ನಮ್ಮ ಭಾಳ ಆಸೆ ಇದೆ. ಅವರು ಪ್ರತಿಯೊಬ್ಬರಿಗೂ ಇಲ್ಲಿ ಸಿರಾ ತಾಲೂಕಲ್ಲಿ ಚಿರಪರಿಚಿತರ, ಸಿರಾ ತಾಲೂಕು ಅಲ್ಲದೆ ಹೊರತುಪಡಿಸಿ ಗುಬ್ಬಿ ತಾಲೂಕು ಆಗಿರ್ಬೋದು, ಕುಣಿಗಲ್ ಆಗಿರ್ಬೋದು, ತುರುವೇಕೆರೆ ಆಗಿರ್ಬೋದು, 10 ತಾಲೂಕಲ್ಲಿ ನಮ್ಮ ಸಮಾಜದಲ್ಲಿ ಬಿ.ಕೆ. ಮಂಜುನಾಥ್ ಯಾರಂದರೆ ಇಲ್ಲ ಬೇನಹಳ್ಳಿ ಮಂಜಣ್ಣವ್ರು ಬಿಡಿ ನಮಗೆ ಗೊತ್ತು ಅಂತ ಹೇಳ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಇದ್ದಾರೆ. ಅವರೆಲ್ಲರ ಪರವಾಗಿ ನಾನು ಹುಟ್ಟುಹಬ್ಬ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ದೇವರ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ.
ಒಂದು 62 ತುಂಬಿ 63ಕ್ಕೆ ಬೀಳ್ತೈತೆ. ಏಕೆಂದರೆ ನಾವು ನಮ್ಮ ಅಭಿಮಾನಿ ಬಳಗದವರು ಮತ್ತು ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಪಕ್ಷಾತೀತವಾಗಿ ನನಗೆ ಇವತ್ತು ಎಲ್ಲರೂ ಬೆಳಗ್ಗಿದ್ದ ಶುಭ ಕೋರಿದ್ದಾರೆ. ಏಕೆಂದರೆ ನಾನು ಸ್ವಲ್ಪ ಎಲ್ಲರ ಹತ್ರ ಬೆರೆತ್ಕೊಂಡು ಕೆಲಸ ಮಾಡೋಂಥ ವ್ಯಕ್ತಿ, ಅಂದರೆ ಎಲ್ಲರೂ ಅಭಿಮಾನ ನನ್ನ ಮೇಲಿದೆ.
ಮುಂಬರುವ ದಿನಗಳಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಳ್ಳೋ ದೇವರಲ್ಲಿ ಪ್ಲಾನ್ ಮಾಡಿಕೊಂಡು ನನಗೆಲ್ಲರೂ ಹುಟ್ಟುಹಬ್ಬ ಶುಭಾಶಯ ಹೇಳ್ಕೊಂಡು ಅವರೆಲ್ಲರೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
ಶಿರಾ ತಾಲೂಕಿನ BK Manjunath ಅಂದರೆ ನಮ್ಮ ಹಿಂದುಳಿದ ವರ್ಗದ ಅರ್ಜೆಂಟ್ ಯಾರು ಬೆಂಗಳೂರ MLA ಆಗಿರ್ತಾರೆ, ಆದ್ರೆ ಬಿಟ್ಟು ಕಷ್ಟ ಸುಖ ಅರ್ಜೆಂಟ್ ಸ್ಪಂದಿಸೋದಂದರೆ BK Manjunath ಅನ್ನೋದು ಶಿರಾ ತಾಲೂಕಿನ ಎಲ್ಲರಿಗೂ ಗೊತ್ತಿದೆ. ನಾನು 25 ವರ್ಷದಿಂದ ನೋಡ್ತೀನಿ, ಒಂದೇ ಮೊಬೈಲ್ ನಂಬರ್ 20 ವರ್ಷ, 9448950897. ಆ ನಂಬರ್ ನಾನು ಸರ್ವತ್ನ ಕೇಳಿದ್ರು ಹೇಳಂಗಾಗುತ್ತೆ. ನಮ್ಮ ಅಣ್ಣಂದು ಕೂಡ ಬರಲ್ಲ. ನಾನು ಬುಲೋಟ್ನಾಗ ಅಡ್ಡಾಡೋಯಿಂದಲೂ ಫಾಲೋ ಮಾಡ್ತಾಯಿದ್ದೀನಿ ಮಾಮನ್ನ. ಈ ಮನೆ ಪಾಯ ಗುಂಡಿ ತೋಡ್ಬೇಕಾದ್ರೂ ನಾನು ಬಂದು, ನಮ್ಮಮ್ಮ ನಾನು ಬಂದು ಚಿಕ್ಕ ವಯಸ್ಸಿನಲ್ಲೇ ಕಷ್ಟ ಸುಖಕ್ಕೆ ಭಾಗಿಯಾಗೈತೆ. ಹಿರಿಯರು ಬೆಂಗಳೂರಾಗಿರೋರು MLA ಆಗ್ತಾರೆ ಹೊರತಾಗಿ ಲೋಕಲ್ ಆಗಿರೋರು ಆಗ್ತಾಯಿಲ್ಲ. ಒಂದು ಚಾನ್ಸ್ ಇತ್ತು, ಬಟ್ ಅದು ಮಿಸ್ ಆಯ್ತು. ಇಲ್ಲೇ ಲೋಕಲ್ ಲೀಡ್ರಿಂದನ ಒಂದು ಆಗಬೇಕಾಗಿತ್ತು. ನಮ್ಮ ತುಂಬ ನನ್ನ ಕಣ್ಣಾರ ಕಾಣಬೇಕು ಅನ್ನೋದೈತೆ. ಅದು ಎಲ್ಲರೂ ಹಿಂದುಳಿದವ್ರಿಗೆ ಒಗ್ಗಟ್ಟಾದರೆ ಆಗುತ್ತೆ. ಇವತ್ತೇನು ಸಾಧ್ಯ ಅದೇ ಆಗ್ತಾರೆ, ಇವರೆಲ್ಲ ಹೆಸರಿದೆ. ಬಟ್ ಏನಂದರೆ ಈಗ ಒಂದು ಸ್ವಲ್ಪ ಪ್ರಬಲವಾಗಿ ಯಾರೂ ಆಗಲ್ಲ.
ಬರಪ್ಪ ಕೇಕ್ ತಿನ್ನೋದು ಬರ.
ಈಗ ಲೋಕಲಾಗಿ ಅರ್ಜೆಂಟ್, ಈಗ ಏನೇ ಆಗಲಿ ಒಬ್ರು ಡೆತ್ ಆದರೆ, ಒಬ್ರು ಹಾಸ್ಪಿಟ್ಲಿಗಾದರೆ ರಪ್ಪನ್ ಬರೋದೇ ಇವರೇ. ಅರ್ಜೆಂಟ್ ಯಾರು ಬೆಂಗಳೂರಾಗಿರ್ತಾರೆ, MLA ಆಗಿರೋರು ಬೆಂಗಳೂರಾಗಿರ್ತಾರೆ. ಬಟ್ಟು ಅರ್ಜೆಂಟ್ ಆಗೋದಂದರೆ ನಮ್ಮ ಬೇನಹಳ್ಳಿ ಮಂಜಣ್ಣ ಅಂದರೆ ಫೇಮಸ್, ಯಾರು ಭಯಗನ ಕೇಳಿ. ಆದರೆ ಬಟ್ ಏನೋ ಒಂದು ಪ್ರಬಲದಿಂದ ಸ್ವಲ್ಪ ಆಕಾಶ ಕೈ ತಪ್ಪು ಹೋಯ್ತು. ಏನೋ ನೋಡ, ಇನ್ನೂ ಒಂದು ಸ್ವಲ್ಪ ಚಾನ್ಸ್ ಐತೆ. ಇವತ್ತೆಲ್ಲ ನಾಳೆ ಏಜ್ ಇದೆ, ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟೇ ಕೊಡ್ತಾನೆ. ಒಂದು ಸತಿ MLA ಆಗಲಿ ಅನ್ನೋದೇ ನನ್ನ ಆಸೆ.
ಹಾಂ ಸರಿ, ಹುಟ್ಟುಹಬ್ಬ ಶುಭಾಶಯಗಳು.
ನನಗೆ ಐತೆ 100% ಲಕ್ಕಮ್ಮ ತಾಯಿ ಚೆನ್ನಾಗಿಟ್ಟಿರಲಿ, ಇನ್ನೂ ಆಯುಸ್ಸು ಹೆಚ್ಚಾಗಿರಲಿ. ಆ ಪರವಾಗಿಲ್ಲ, ಈಗ MLA ಇದ್ದಂಗೆ ಅವರು ನಮ್ಮ ಕುರುಬರದ ಹುಲಿ ಇದ್ದಂಗೆ, ಇದು ಹಿಂದುಳಿದ ವರ್ಗದ ಹುಲಿ ಇದ್ದಂಗೆ. ನನಗೆ ಅದು ತುಂಬ ಆಸೆ ಮಾಮ ಅಂದರೆ. 62ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರು.
ಹಾಂ, thank you.
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಮಾಜಿ ಅಧ್ಯಕ್ಷರು ಹಾಗೂ ತೆಂಗು ನಾರು ಅಭಿವೃದ್ಧಿ ಮಂಡಳಿ ಮಾಜಿ ಅಧ್ಯಕ್ಷರು ಆದಂಥ BK ಮಂಜಣ್ಣವರು, ಅಹಿಂದ ಜಿಲ್ಲೆಯ ಅಹಿಂದ ನಾಯಕರು ಮತ್ತು ನಮ್ಮೆಲ್ಲರಿಗೂ ಕೂಡ ಗುರುಗಳು. ಏಕೆಂದರೆ ನಮ್ಮನ್ನೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ತಂದು ಈ ಮಟ್ಟಕ್ಕೆ ಬೆಳೆಸಿದಂಥ ಮಹಾನ್ ವ್ಯಕ್ತಿ. ಅವರಿಗೆ 62ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಅವರು ನಮ್ಮ ಶಿರಾ ತಾಲೂಕಿನ ಎಲ್ಲ ಜನಾಂಗದ ಜೊತೆ, ಎಲ್ಲ ಸಮಾಜದ ಜೊತೆ ಬೆರೆತು ಒಂದು ಭಾವನಾತ್ಮಕವಾಗಿ ಇಷ್ಟು ವರ್ಷ ಒಂದು ರಾಜಕೀಯ ಕ್ಷೇತ್ರದಲ್ಲಿ ನಡ್ಕೊಂಬಂದಿದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಆರೋಗ್ಯ, ದೊಡ್ಡ ಅಧಿಕಾರ, ಶಿರಾ ತಾಲೂಕಿನ ಒಬ್ಬ ಶಾಸಕರಾಗ ಅಂತ ಯೋಗವನ್ನು ಭಗವಂತ ಅನುಗ್ರಹಿಸಲಿ ಅಂತ ದೇವರಲ್ಲಿ ಬೇಡ್ಕೊಂತ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
62ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು BK Manjanna ಅವರೇ. ನಮಗೆ ರಾಜಕೀಯ ಗುರುಗಳು, ನನ್ನ ಕೈ ಹಿಡಿದು ಮೇಲ್ಕೆತ್ತಂಥ ಗುರುಗಳು. ರಾಜಕೀಯದಲ್ಲೇ ನಾನು ರಾಜಕೀಯ ಏನು ಅಂತ ಗೊತ್ತಿರಲಿಲ್ಲ, ಬಟ್ ರಾಜಕೀಯದಲ್ಲಿ ನೀನು ಮುಂದಿರು, ನಾನು ನಿನ್ನ ನಿನ್ನ ಹಿಂದೆ ನಾನು ಇರ್ತೀನಿ ಅಂತ ಹೇಳ್ಕೊಟ್ಟಂತಹ ಅಹಿಂದ ವರ್ಗದ ನಾಯಕರು ಮತ್ತು ಅಜಾತ ಶತ್ರು ಅಂತ ಹೇಳ್ಬೋದು ನಮ್ಮ ತಾಲೂಕಲ್ಲಿ. ಒಳ್ಳೆ ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆಯುರ ಆರೋಗ್ಯ ಆಯಸ್ಸು ಕೊಟ್ಟು ಮುಂಬರುವ 2028ರಲ್ಲಿ ಒಂದು MLA ಆಗಿ ನಾವು ಕಾಣಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ಆದಷ್ಟು ಬೇಗ ಅಣ್ಣ ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಕೊಡಲಿ ಅಂತೇಳಿ ಈ ಮೂಲಕ ಬೇಡ್ಕೊಂಡು ಅಣ್ಣ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.